ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನಿವತ್ತು ರಾಗಿ ಶ್ಯಾವಿಗೆ ಉಪ್ಪಿಟ್ಟು ಮಾಡಲಿಕ್ಕೆ ಹಬೆನಲ್ಲಿ ಈ ರೀತಿ ಬೇಯಿಸಿ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಸಾಸಿವೆ, ಒಂದು ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ ಹಾಕಿ ಅದು ಕೆಂಪಗಾದ ತಕ್ಷಣ ಒಂದು ಈರುಳ್ಳಿ ಸಣ್ಣಗೆ ಹಚ್ಚಿಟ್ಕೊಂಡಿದ್ದೀನಿ. ಅದು ಹಸಿರು ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಎಲ್ಲ ಒಟ್ಟಿಗೆ ಹಾಕಿ ಬೇಯಿಸ್ಕೊಳ್ತೀನಿ. ಈ ರಾಗಿ ಶಾವಿಗೆ ಉಪ್ಪಿಟ್ಟು ತುಂಬಾ ಚೆನ್ನಾಗಿ ಇರುತ್ತೆ, ಒಳ್ಳೆ ಟೇಸ್ಟು ಮತ್ತು ಆರೋಗ್ಯಕ್ಕೂ ತಂಪಾಗಿ ಚೆನ್ನಾಗಿ ಇರುತ್ತೆ. ಮತ್ತು ಸಿಂಪಲ್ಲು, ಬೇಗನೂ ಮಾಡ್ಕೋಬೋದು. ಸ್ವಲ್ಪ ಅರಿಶಿನ ಸೇರಿಸ್ಕೊಂಡಿದ್ದೀನಿ. ಇದನ್ನೆಲ್ಲನೂ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊಂಡು ನಂತರ ಹಬೆನಲ್ಲಿ ಬೇಯಿಸಿ ಇಟ್ಕೊಂಡಿರೋ ರಾಗಿ ಶಾವಿಗೆನ ಇದಕ್ಕೆ ಸೇರಿಸಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಎಷ್ಟು ಉದುರು ಉದುರಾಗಿ ಆಗಿರುತ್ತೆ. ತುಂಬ ಸಿಂಪಲ್ಲು, ಬೇಗ ಆಗಿಬಿಡುತ್ತೆ. ಹಬೆನಲ್ಲಿ ಬೇಯಿಸ್ಕೊಳ್ಳೋದು ಅಷ್ಟೇ, ಒಂದು 3 ನಿಮಿಷ ಹಬೆನಲ್ಲಿ ಬೇಯಿಸ್ಕೊಂಡ್ರೆ ಆಯಿತು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತೀನಿ. ಜೊತೆಗೆ ಸ್ವಲ್ಪ ನಿಂಬೆ ರಸನ ಹಾಕ್ಕೊಂಡ್ರೆ ತುಂಬಾ ರುಚಿಯಾಗಿ ಇರುತ್ತೆ. ಲಾಸ್ಟಲ್ಲಿ ಸ್ವಲ್ಪ ಸಣ್ಣಗೆ ಹಚ್ಚಿರೋ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ಕೊಂಡು ಅದನ್ನೆಲ್ಲ ಮಿಕ್ಸ್ ಮಾಡಿ ನಂತರ ಅದನ್ನು ಸ್ಟವ್ ಆಫ್ ಮಾಡಿ ಒಂದು 2 ನಿಮಿಷ ಮುಚ್ಚಿಟ್ಟು ನಂತರ ಅದನ್ನು ಸರ್ವ್ ಮಾಡಿಕೊಂಡ್ರೆ ತಿನ್ನೋದಕ್ಕೆ ತುಂಬಾ ಸೂಪರಾಗಿ ಇರುತ್ತೆ. ಇದನ್ನು ನಾನೀಗ ಸರ್ವ್ ಮಾಡ್ಕೊಳ್ತೀನಿ. ಈಗ ಮಾರ್ನಿಂಗು ಟಿಫನ್ ಮಾಡಿಬಿಟ್ಟು ಈಗ ನಾನು ಹೊರಗಡೆ ಹೋಗಬೇಕಾಗಿದೆ. ಮನೆಯಲ್ಲಿ ಒಂದು ಹಳೆ ಮಿಕ್ಸಿ ಇದೆ, ಅದನ್ನು ಎಕ್ಸ್ಚೇಂಜ್ ಮಾಡಿಸ್ಕೊಂಡು ಬರಬೇಕು. ನಾನು ಮತ್ತು ನನ್ನ ಮಗ ಇಬ್ಬರೂ ಹೊರಟಿದ್ದೀವಿ. ನೋಡಿ, ಈ ಥರ ಉದುರು ಉದುರಾಗಿ ಎಷ್ಟು ಚೆನ್ನಾಗಿ ಆಗಿದೆ. ಇದು ನೋಡಿ, ಸುಮಾರು 15 ವರ್ಷಗಳಷ್ಟು ಹಳೇದಾದಂಥ ಮಿಕ್ಸಿ ಚೆನ್ನಾಗೇ ಇದೆ, ಆದರೆ ತುಂಬ ಸೌಂಡ್ ಬರುತ್ತೆ, ಜಾರ್ಗಳೆಲ್ಲ ಸ್ವಲ್ಪ ಸವೆದಿದೆ. ಸೊ ಇದನ್ನು ಕೊಟ್ಬಿಟ್ಟು ಹೊಸದು ತೊಗೊಂಡು ಬರೋಣ ಅಂತ ಹೊರಟಿದ್ದೀವಿ. ಹಳೆ ವಸ್ತುಗಳು ಕೊಡೋದಕ್ಕೆ ಮನಸ್ಸು ಬರಲ್ಲ, ಏನು ಮಾಡೋದು, ತೆಗೆದುಕೊಂಡು ಹೊರಟಿದ್ದೀವಿ. ಮೊದಲು ಒಂದು ಸ್ಟೋರ್ಗೆ ಹೋಗಿ ಕೇಳಿದ್ವಿ, ಅವರು ಸಿಕ್ಕಾಪಟ್ಟೆ ರೇಟ್ ಹೇಳ್ತಿದ್ದಾರೆ. ನೋಡಿದ್ರೆ ಯಾವುದು ನಮಗಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಎಕ್ಸ್ಚೇಂಜ್ ಇದೆ, ಆದರೆ ತುಂಬ ಅಂದರೆ ತುಂಬಾ ಕಡಿಮೆ ಬೆಲೆಗೆ ತೊಗೊಳ್ತಿದ್ದಾರೆ. ಮತ್ತು ಅವರು ಕೊಡೋ ಹೊಸ ಮಿಕ್ಸಿ ತುಂಬಾ ರೇಟ್ ಹೇಳ್ತಾಯಿದ್ರು. ಯಾಕೋ ಅಲ್ಲಿ ನನಗೆ ಇಷ್ಟ ಆಗಲಿಲ್ಲ. ಸರಿ ಅಂದ್ಬಿಟ್ಟು ಅಲ್ಲಿಂದ ರಾಯಲ್ ಮಾರ್ಟ್ಗೆ ಹೋದ್ವಿ. ರಾಯಲ್ ಮಾರ್ಟಲ್ಲಿ ಮಿಕ್ಸಿಗಳು ಆಫರಲ್ಲಿ ಇದ್ವು. ಒಂದಕ್ಕಿಂತ ಒಂದು ಮಿಕ್ಸಿ ತುಂಬ ಚೆನ್ನಾಗಿದ್ವು ಮತ್ತು ರೇಟು ಸಹ ರೀಸನಬಲಾಗಿ ಇತ್ತು. ನನಗೆ ಗ್ರೀನ್ ಶೆಫು ತುಂಬ ಇಷ್ಟ ಆಯಿತು. ಸರಿ ಅಂದ್ಬಿಟ್ಟು, ಅಂದರೆ ನಮ್ಮ ಬಡ್ಜೆಟ್ಗೆ ಅದು ಸಿಗೋ ಥರ ಇತ್ತು. ಅಲ್ಲಿ ಯಾವುದೇ ಎಕ್ಸ್ಚೇಂಜ್ ಆಫರ್ ಇರಲಿಲ್ಲ. ಬಟ್ ಎಕ್ಸ್ಚೇಂಜ್ ಮಾಡ್ಕೊಳ್ತಿರಲ್ಲ, ಆದರೆ ಆಫರ್ ಇತ್ತು, ಕಡಿಮೆ ಬೆಲೆಗೆ ಕೊಡ್ತಾಯಿದ್ರು. ಸರಿ ಅಂದ್ಬಿಟ್ಟು ಈ ಗ್ರೀನ್ ಚೆಫ್ ಬಂದುಬಿಟ್ಟು 4750 ಹೇಳಿದ್ರು. ಆಫರಲ್ಲಿ 2500ಕ್ಕೆ ಸೇಲ್ ಆಗ್ತಾಯಿತ್ತು. ಸರಿ, ಇನ್ನೆರಡು ದಿನ ಬಿಟ್ಟೋಗಿದ್ರೆ ನಾನು ಸಹ ಅದಕ್ಕೆ ಅಷ್ಟೇ ರೇಟ್ ಕೊಟ್ಟು, ನಾರ್ಮಲ್ ರೇಟು 4,750 ಕೊಟ್ಟು ತೊಗೋಬೇಕಾಗಿತ್ತು. ಸರಿ ಅಂದ್ಬಿಟ್ಟು ಹಳೇದು ಮಿಕ್ಸಿ ಇದ್ದರೆ ಇರಲಿ, ಏನಕ್ಕಾದ್ರೂ ಯೂಸ್ ಆಗುತ್ತೆ, ಇಲ್ಲಾಂದರೆ ಯಾರಿಗಾದರೂ ಬೇರೆಯವ್ರು ಕೊಟ್ಟರೆ ಯೂಸ್ ಆಗುತ್ತೆ ಅಂದ್ಬಿಟ್ಟು ಅದನ್ನು ವಾಪಸ್ ತೊಗೊಂಡು ಬಂದ್ವಿ. ಇದು ಇಷ್ಟ ಆಯಿತು, ನಮ್ಮ ಬಡ್ಜೆಟ್ಗೆ ಸಿಗೋ ಥರ ಇತ್ತು, ಇದನ್ನು ತೊಗೊಂಡು ಬಂದ್ವಿ. ಯಾವುದೇ ವಸ್ತು ಮನೆಗೆ ತಂದರೆ ಒಂದು ಇದಿರುತ್ತಲ್ವ, ಅದು ಅಲ್ದಿರ ನಾನು ಶುಕ್ರವಾರದ ದಿನ ತಂದಿದ್ದರಿಂದ ಮನೆಗೆ ಲಕ್ಷ್ಮಿ ಬಂತು ಅಂತ ಅನ್ನೋ ಭಾವನೆ ನಮ್ಮಲ್ಲಿ ಇದೆ, ಸಾಮಾನ್ಯವಾಗಿ ತುಂಬ ಜನಕ್ಕೆ ಇರುತ್ತೆ. ಅದಕ್ಕೆ ಒಂದು ಅರಶಿನ ಕುಂಕುಮ ಹೂವು ಹಿಟ್ಟು ಗಂಧದ ಕಡ್ಡಿ ಹಚ್ಚಿದ್ದು ಒಂದು ಸಮಾಧಾನ. ಹೋಗಬೇಕಾದ್ರೆ ಬೆಳಿಗ್ಗೆನೇ ದಂಟಿನ ಸೊಪ್ಪೆಲ್ಲ ಕ್ಲೀನ್ ಮಾಡಿಬಿಟ್ಟು ಸಣ್ಣಗೆ ಹಚ್ಚಿಟ್ಬಿಟ್ಟು ಹೋಗಿದ್ದೆ. ಅದ್ರ ಪಲ್ಯ ಮಾಡ್ತಾಯಿದ್ದೀನಿ ಈಗ. ಒಗ್ಗರಣೆಗೆ ಸಾಸಿವೆ, ಸಣ್ಣಗೆ ಹಚ್ಚಿರೋ ಒಂದು ಈರುಳ್ಳಿ, ಕರ್ಬೇವಿನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಎಲ್ಲ ಹಚ್ಚಿ ಒಟ್ಟಿಗೆ ಫ್ರೈ ಮಾಡ್ಕೊಳ್ತಿದ್ದೀನಿ. ಸ್ವಲ್ಪ ಅರಶಿನ ಹಾಕಿದ್ದೀನಿ. ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಹಚ್ಚಿಟ್ಕೊಂಡಿರೋ ದಂಟಿನ ಸೊಪ್ಪನ್ನು ಹಾಕಿ ಚೆನ್ನಾಗಿ ಬಾಡಿಸ್ಕೋಬೇಕು. ಯಾವುದೇ ಸೊಪ್ಪಾಗಲಿ ಬಾಡಿಸ್ಕೊಳ್ಳೋದಕ್ಕೆ ಮೊದಲು ನೀರನ್ನು ಹಾಕಬಾರ್ದು, ಸೊಪ್ಪಿನ ರುಚಿ ಹೊರಟೋಗ್ಬಿಡುತ್ತೆ, ಹಸಿ ಹಸಿ ವಾಸನೆ ಬರುತ್ತೆ. ಆದಷ್ಟು ಎಣ್ಣೆಯಲ್ಲಿ ಬಾಡಿಸ್ಕೊಂಡು ನಂತರ ಅದಕ್ಕೆ ಉಪ್ಪನ್ನು ಸೇರಿಸಿ 1-2 ನಿಮಿಷ ಸಣ್ಣ ಉರಿನಲ್ಲಿ ಬೇಯಿಸೋಕ್ಕೆ ಇಟ್ಟರೆ, ಆನಂತರ ನೀರು ಸೇರಿಸ್ಕೊಂಡ್ರೆ ತುಂಬಾ ರುಚಿಯಾಗಿ ಇರುತ್ತೆ. ಈಗ ಮುಚ್ಚಿ ಇಟ್ಟಿದ್ದೀನಿ, ಹಸಿ ವಾಸನೆ ಎಲ್ಲ ಹೋಗಿದೆ. ಈ ಟೈಮಲ್ಲಿ ಇದಕ್ಕೆ ಸೊಪ್ಪು ಬೇಯೋಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಂಡು, ತುಂಬ ನೀರು ಹಾಕಬಾರ್ದು, ಚೆನ್ನಾಗಿರಲ್ಲ ಸೊಪ್ಪಿನ ಪಲ್ಯಕ್ಕೆ. ಅದು ಬೇಯೋಕ್ಕೆ ಎಷ್ಟು ಬೇಕೋ ಅಷ್ಟೇ ಹಾಕಿ ಆದಷ್ಟು ಕಡಿಮೆ ಉರಿಲೇ ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಉರಿ ಕಡಿಮೆನಲ್ಲಿ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಚೆಂದ. ಸೊ ಈಗ ದಂಟಿನ ಸೊಪ್ಪಿನ ಪಲ್ಯ ರೆಡಿ ಆಗಿದೆ. ಇದನ್ನು ಈಗ ಆಫ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.